ಒಂದು ಹಸಿರು ತುಂಬಿದ ಅರಣ್ಯವಿತ್ತು. ಆ ಅರಣ್ಯದಲ್ಲಿ ಬಣ್ಣ ಬಣ್ಣದ ಹೂಗಳು, ಎತ್ತರದ ಮರಗಳು, ಹಾಡುವ ಪಕ್ಷಿಗಳು ಎಲ್ಲವೂ ತುಂಬಿದ್ದವು. ಅಲ್ಲಿ ಒಬ್ಬ ಸುಂದರ, ಚುರುಕಾದ ಮಂಗ ಮತ್ತು ಮೃದುವಾದ ಮುದ್ದಾದ ಮೋಲ ವಾಸಿಸುತ್ತಿದ್ದರು. ಮಂಗನು ಮರಗಳಿಂದ ಮರಕ್ಕೆ ಹಾರುತ್ತಾ ಎಲ್ಲರಿಗೂ ಸಹಾಯ ಮಾಡುವವನು. ಮೋಲನು ಮೌನವಾಗಿದ್ದರೂ ಮನಸ್ಸು ತುಂಬ ದಯೆಯಿದ್ದವಳು. ಅವಳು ಎಲ್ಲ ಪ್ರಾಣಿಗಳಿಗೆ ಆಹಾರ ಕೊಡುವುದು, ಗಾಯಗೊಂಡವರಿಗೆ ಔಷಧಿ ತರುವುದನ್ನು ಇಷ್ಟಪಡುತ್ತಿದ್ದಳು.
ಒಂದು ದಿನ ಮಂಗನು ಮರದಿಂದ ಬೀಳುವಾಗ ಕಾಲಿಗೆ ಗಾಯವಾಯಿತು. ಅವನು ನೋವಿನಿಂದ ಅಳುತ್ತಾ ಕುಳಿತಿದ್ದ. ಅದನ್ನು ನೋಡಿದ ಮೋಲನು ತಕ್ಷಣ ಅವನ ಬಳಿಗೆ ಬಂದು ತನ್ನ ಮೃದು ಕೈಗಳಿಂದ ಅವನ ಗಾಯವನ್ನು ಸ್ವಚ್ಛ ಮಾಡಿ ಎಲೆಗಳಿಂದ ಔಷಧಿ ಹಚ್ಚಿದಳು.
ನಿನಗೆ ನೋವಾಗಬಾರದು ಎಂದು ಮೋಲನು ಮೃದುವಾಗಿ ಹೇಳಿದಳು. ಆ ಕ್ಷಣದಲ್ಲಿ ಮಂಗನ ಹೃದಯದಲ್ಲಿ ಏನೋ ಹೊಸದಾಗಿ ಮೂಡಿತು. ಅವನಿಗೆ ಮೋಲನು ತುಂಬಾ ವಿಶೇಷಳಂತೆ ಕಾಣಲು ಶುರುವಾಯಿತು. ಅದಿನಂತರ ಮಂಗನು ಪ್ರತಿದಿನ ಮೋಲನ ಬಳಿಗೆ ಹೋಗಿ ಮಾತಾಡುತ್ತಿದ್ದ. ಇಬ್ಬರೂ ಒಟ್ಟಿಗೆ ಅರಣ್ಯದಲ್ಲಿ ನಡೆಯುತ್ತಿದ್ದರು. ನದಿಯ ಬಳಿ ಕುಳಿತು ಮಾತಾಡುತ್ತಿದ್ದರು. ಚಂದ್ರನ ಬೆಳಕಿನಲ್ಲಿ ಕನಸುಗಳನ್ನು ಹಂಚಿಕೊಳ್ಳುತ್ತಿದ್ದರು.
ಮೊಲನಿಗೆ ಮಂಗನ ಧೈರ್ಯ ಮತ್ತು ಹಾಸ್ಯ ತುಂಬಾ ಇಷ್ಟವಾಗಿತ್ತು. ಮಂಗನಿಗೆ ಮೊಲನ ಮೃದುವಾದ ಮನಸ್ಸು ಮತ್ತು ಕಾಳಜಿ ಇಷ್ಟವಾಗಿತ್ತು. ಹೀಗೆ ಇಬ್ಬರ ಸ್ನೇಹ ನಿಧಾನವಾಗಿ ಪ್ರೀತಿಯಾಗಿ ಬದಲಾಯಿತು.
ಒಂದು ದಿನ ಭಾರೀ ಮಳೆ ಬಂತು. ಅರಣ್ಯದಲ್ಲಿ ನೆರೆ ಹರಿಯಿತು. ಮೋಲನ ಗುಹೆ ನೀರಿನಿಂದ ತುಂಬಲು ಶುರುವಾಯಿತು. ಮೋಲನು ಭಯದಿಂದ ಅಳುತ್ತಾ ಸಹಾಯ ಕೇಳಿದಳು. ಮಂಗನು ಅದನ್ನು ಕೇಳಿ ತನ್ನ ಜೀವದ ಬಗ್ಗೆ ಯೋಚಿಸದೆ ನೀರಿನೊಳಗೆ ಹಾರಿ ಮೋಲನನ್ನು ತನ್ನ ಬೆನ್ನು ಮೇಲೆ ಕುಳ್ಳಿರಿಸಿ ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದನು.
ಮೋಲಾನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ನೀನು ನನ್ನನ್ನು ಉಳಿಸಿದೆ, ನಿನಗೆ ನಾನು ನನ್ನ ಹೃದಯವನ್ನೇ ಕೊಡುತ್ತೇನೆ ಎಂದಳು.
ಮಂಗನು ನಗುತ್ತಾ, ನೀನು ನನ್ನ ಹೃದಯವೇ ಆಗಿದ್ದೀಯ ಎಂದನು. ಅಂದಿನಿಂದ ಮೊಲ ಮತ್ತು ಮಂಗ ಇಬ್ಬರೂ ಒಟ್ಟಿಗೆ ಜೀವನ ನಡೆಸಿದರು. ಕಷ್ಟ ಬಂದಾಗ ಒಟ್ಟಿಗೆ ಎದುರಿಸಿದರು, ಸಂತೋಷ ಬಂದಾಗ ಒಟ್ಟಿಗೆ ಹಂಚಿಕೊಂಡರು.